ಪ್ರಧಾನಿ ಭೇಟಿಗೆ ಸಿಎಂಗೆ ಅವಕಾಶ ನೀಡಿರೋ ಹಿನ್ನೆಲೆಯಲ್ಲಿ ಒಬ್ಬ ಸಿಎಂಗೆ ವರ್ಷಾನುಗಟ್ಟಲೆ ಅನುಮತಿನೇ ನೀಡಿರಲಿಲ್ಲ, ಅನುದಾನದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಪ್ರಧಾನಿಗಳು ಸಮಯವನ್ನೇ ಕೊಟ್ಟಿರಲಿಲ್ಲ ಅಂತ ಸದಾಶಿವನಗರದಲ್ಲಿ ಸಚಿವ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ಪ್ರಧಾನಿ ಸಿಎಂರನ್ನ ಇಷ್ಟು ಕಡೆಗಣಿಸಬಾರದು, ಕಡೆ ಸಮಯದಲ್ಲಿ ಸಮಯಾವಕಾಶ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ ದಿನ ಕಳೆದಿದ್ರೆ ನೀತಿ ಸಂಹಿತೆ ಬರ್ತಾ ಇತ್ತು, ಈ ರೀತಿ ನಡೆಸ್ಕೊಂಡ ಉದಾಹರಣೆಯೇ ಇಲ್ಲ. ವಿಪಕ್ಷಗಳ ಮುಖ್ಯಮಂತ್ರಿಗಳನ್ನ ಕಡೆಗಣಿಸಬೇಕು, ಗೌರವ ನೀಡದೆ ರಾಜ್ಯ ಅಭಿವೃದ್ಧಿ ಆಗಬಾರದು, ಹಿಂದುಳಿಬೇಕು ಅನ್ನೋ ಭಾವನೆ ತೋರಿಸುತ್ತೆ ಅಂತ ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರಧಾನಿಯವರನ್ನ ಭೇಟಿಯಾಗುವ ಅವಕಾಶ ಅಂತೂ ಇಂತೂ ಸಿಕ್ಕಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರಾದ ಎಂ ಬಿ ಪಾಟೀಲ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಂದರೆ ಯಾವ ಪ್ರಧಾನಿ ಕೂಡ ಸಿ ಎಂ ಆದವ್ರನ್ನ, ಒಂದು ರಾಜ್ಯದ ಮುಖ್ಯಮಂತ್ರಿ ಆದವ್ರನ್ನ ಇಷ್ಟೊಂದು ಕಡೆಗಣಿಸಬಾರ್ದು. ಒಟ್ಟಾರೆಯಾಗಿ ಅಂತೂ ಇಂತೂ ಕಡೇ ಸಮಯದಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ದಿನ ಹೋಗಿದ್ದಿದ್ರೆ ಲೋಕಸಭೆ ಚುನಾವಣೆ ಬರ್ತಾ ಇತ್ತು, ನೀತಿ ಸಂಹಿತೆ ಜಾರಿ ಆಗ್ತಾ ಇತ್ತು, ಅವಾಗ ಭೇಟಿ ಆಗೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅನುದಾನ ಕೇಳೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಸಿ ಎಂ ಸಮಯ ಕೇಳಿದ್ದು ಅನುದಾನದ ವಿಷಯವನ್ನ ಚರ್ಚೆ ಮಾಡೋದಕ್ಕೆ, ಆದರೆ ಈ ರೀತಿ ಕಡೆಗಣಿಸೋದು ಎಷ್ಟರ ಮಟ್ಟಿಗೆ ಸರಿ? ಸೊ ಈಗ ಅಂತೂ ಇಂತೂ ಸಮಯವನ್ನ ಕೊಟ್ಟಿದ್ದಾರೆ. ಆದರೆ ಇಂಥ ಅಂದರೆ ಈ ರೀತಿ ಒಬ್ಬ ಮುಖ್ಯಮಂತ್ರಿಯನ್ನ ಪ್ರಧಾನಿಯವರು ನಡೆಸ್ಕೊಂಡಂತಹ ಉದಾಹರಣೆಗಳೇ ಇಲ್ಲ ದೇಶದಲ್ಲಿ. ವಿಪಕ್ಷಗಳ ಮುಖ್ಯಮಂತ್ರಿಗಳನ್ನ ಕಡೆಗಣಿಸಬಾರದು, ಕಡೆಗಣ ಅಂದರೆ ಕಡೆಗಣಿಸಬೇಕು, ಗೌರವ ನೀಡದೆ ರಾಜ್ಯ ಅಭಿವೃದ್ಧಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಭಾವನೆಯನ್ನ ತೋರಿಸುತ್ತೆ ಇದೆಲ್ಲವನ್ನು ನೋಡ್ತಾ ಇದ್ರೆ ಅಂತ ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.